ತುಂಬ ಜನರಿಗೆ ರೈಲಲ್ಲಿ ಬಸ್ಸಲ್ಲಿ ಪ್ಲೇನಲ್ಲಿ ಮತ್ತು ಬೇರೆ ಬೇರೆ ಟ್ರಾನ್ಸ್ಪೋರ್ಟಲ್ಲಿ ಟ್ರಾವೆಲ್ ಮಾಡುವಾಗ ಜೋರಾಗಿ ಮೊಬೈಲಲ್ಲಿ ಮಾತಾಡುವಂಥ ಒಂದು ಕೆಟ್ಟ ಅಭ್ಯಾಸ ಇದೆ ಇನ್ನು ಕೆಲವರಿಗೆ ಮೊಬೈಲನ್ನು ಜೋರ್ ಶಬ್ದ ಇಡ್ತಾರೆ ಅವರು ಹಾಡು ಕೇಳೋದಿರ್ಲಿ ಅಥವಾ ಈ ಪಾಲಿಟಿಷಿಯನ್ ಭಾಷಣ ಮಾಡುವುದು ನಾಟಕ ಯಕ್ಷಗಾನ ಕಾಮಿಡಿ ಶೋ ಏನಿದ್ರು ಕೂಡ ಬೇರೆಯವರ ಅರಿವಿಲ್ಲದೆ ತಾನೇ ಎಂಜಾಯ್ ಮಾಡುದು ಜೋರಾಗಿ ಶಬ್ದ ಇಟ್ಟು ಕೆಲವರು ಗೊತ್ತಿದ್ದು ಮಾಡ್ತಾರೆ ಕೆಲವರು ಪಾಪ ಗೊತ್ತಿಲ್ಲದೆ ಮಾಡ್ತಾರೆ ಆದ್ರೆ ಯಾರೆಲ್ಲ ಇದನ್ನೆಲ್ಲ ಮಾಡ್ತಾರೆ ಒಂದು ಗಮನವಿಟ್ಟು ಕೇಳಿ ಕರ್ನಾಟಕದ ಹೈಕೋರ್ಟ್ ಕರ್ನಾಟಕದ ಎಲ್ಲ ಗವರ್ಮೆಂಟ್ ಬಸ್ಸುಗಳಿಗೆ ಎಲ್ಲ ನಿಗಮಗಳಿಗೆ ಒಂದು ಸರ್ಕ್ಯುಲರ್ ನೀಡಿದೆ ಬಸ್ಸಿನ ಚಾಲಕರು ಮತ್ತು ನಿರ್ವಾಹಕರಿಗೆ ಒಂದು ಸ್ಪೆಷಲ್ ಪವರ್ ಅನ್ನು ಕೊಟ್ಟಿದ್ದಾರೆ ಆ ಪವರ್ ಏನೆಂದ್ರೆ ಬಸ್ ಅಲ್ಲಿ ಜೋರಾಗಿ ಮೊಬೈಲಲ್ಲಿ ಇಡುವುದು ಜೋರಾಗಿ ಮಾತಾಡುವುದು ಇನ್ನೊಬ್ಬರಿಗೆ ತೊಂದರೆ ಕೊಡುವುದು ಹಾಗಿದ್ದಲ್ಲಿ ಅವರನ್ನ ದಾಕ್ಷಿಣ್ಯ ಇಲ್ಲದೆ ಅಲ್ಲಿಯೇ ಗಾಡಿ ನಿಲ್ಲಿಸಿ ಅವರನ್ನ ಹೊರಗೆ ಹಾಕಬಹುದು ಅವರನ್ನ ಅಲ್ಲಿಯೇ ಕೆಳಗೆ ಇಳಿಸಬಹುದು ಇದು ಕರ್ನಾಟಕ ಹೈಕೋರ್ಟ್ ಕೊಟ್ಟಂತಹ ಒಂದು ಆದೇಶ ತುಮಕೂರಿನ ಒಬ್ಬ ಲಾಯರ್ ಇದನ್ನು ಫೈಟ್ ಮಾಡಿದ್ರು ಬಹುಶಃ ಅವರು ಕೂಡ ಕಿರಿಕಿರಿಗೆ ಒಳಗಾಗಿದ್ರು ಕಾಣ್ತದೆ ಯಾರಿಗೆ ನಿಮಗೆ ಪಬ್ಲಿಕ್ ಪ್ಲೇಸಲ್ಲಿ ಮೊಬೈಲ್ ಅನ್ನ ನೋಡಬೇಕು ಅಥವಾ ಕೇಳಬೇಕು ಹಾಡನ್ನು ಕೇಳಬೇಕು ಅವರು ದಯಮಾಡಿ ಕಿವಿಗೆ ಇಯರ್ಫೋನ್ ಇಡಿ ಆ ಪಕ್ಕದಲ್ಲಿ ಕೂತ್ಕೊಂಡವರಿಗೆ ಕಿರಿಕಿರಿ ಮಾಡಬೇಡಿ ಇನ್ನೊರಿಗೆ ಇನ್ನೊಬ್ಬರಿಗೆ ಉಪದ್ರ ಮಾಡಲಿಕ್ಕೆ ಹೋಗಬೇಡಿ ಹಾಗೇನೆ ನಾವು ನಮ್ಮಂತವರು ಕೆಲವರು ಅಂತಹ ಉಪದ್ರಗಳಿದ್ದರೂ ಕೂಡ ಕೇಳಿ ಕೇಳದಾಗೆ ಸುಮ್ಮನೆ ಕೂತ್ಕೊಳ್ತೇವೆ ಯಾಕೆಂದರೆ ನಮಗೆ ದಾಕ್ಷಿಣ್ಯ ಆದರೆ ಇನ್ನು ಮುಂದೆ ನಾವು ಬಸ್ಸಿನ ಕಂಡಕ್ಟರ್ ಡ್ರೈವರಿಗೆ ಕಂಪ್ಲೇಂಟ್ ಕೊಟ್ಟರೆ ಅವರನ್ನು ಅಲ್ಲಿಯೇ ಇಳಿಸಬಹುದು ಸೊ ಈ ಒಂದು ನಮ್ಮ ಪ್ರಯಾಣ ನಾವು ಎಷ್ಟು ಸುಖಕರವಾಗಲು ಆಶಿಸ್ತೇವಾ ಅಷ್ಟೇ ಇನ್ನೊಬ್ಬರ ಪ್ರಯಾಣ ಕೂಡ ಮುಖ್ಯ ಇನ್ನೊಬ್ಬರಿಗೆ ಉಪದ್ರ ಆಗದಾಗೆ ನೋಡಿ ಮೊಬೈಲ್ ಫೋನು ಅಥವಾ ಯಾವುದೇ ಇನ್ಸ್ಟ್ರೂಮೆಂಟ್ ಇರಲಿ ನಿಮ್ಮಷ್ಟಕ್ಕೆ ನೀವು ಎಂಜಾಯ್ ಮಾಡಿ ಇನ್ನೊಬ್ಬರಿಗೆ ಉಪದ್ರ ಮಾಡಬೇಡಿ ಇನ್ನು ಕೆಲವರಿಗೆ ಜೋರಾಗಿ ಮಾತಾಡುವ ಕೂಡ ಅಭ್ಯಾಸ ಇದೆ ಅಷ್ಟು ಜೋರಾಗಿ ಯಾರ ಹತ್ರ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ ಭಾವನಾತ್ಮಕ ಆಗಬೇಡಿ ನಮ್ಮ ಪರಿಸರವನ್ನ ನಮ್ಮಲ್ಲಿ ಸರೌಂಡಿಂಗ್ನಲ್ಲಿ ಇರುವ ಎಲ್ಲರನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಳೋದು